ಹರ್ ಹರ್ ಮಹಾದೇವ್. ಇವತ್ತಿನ ದಿನ ನಾವು ಸೊಲ್ಲಾಪುರ ಸಮೀಪದೀವು. ಬೆಳಗ್ಗೆ ಸಮಯ ಹತ್ತು ಗಂಟೆ ನಲವತ್ತೈದು ನಿಮಿಷ ಆಯಿತು. ಬೆಳಗ್ಗೆ ಮಾಡುವಂಥ ಉಪಹಾರ ಈಗ ರೆಡಿ ಮಾಡಿಕೊಂಡು ಇಲ್ಲಿ ಫಲಹಾರ ಮುಗಿಸ್ಕೊಂಡು ಸ- ಸುರಕ್ಷತೆಯಿಂದ ಹೋಗ್ಬೇಕು, ಹೋಗುವ ಅನುಕೂಲ ಮಾಡ್ಕೊಳಕತ್ತೀವು. ಅದರಂತೆ ನಾವು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲೇ ಬಿಚ್ಚೋಲಿಂದ ಬಿಟ್ಟಿದ್ದೆವು. ಯಾವುದೇ ತೊಂದರೆಗಳಾಗದೆ ಅತಿ ಆರಾಮದಿಂದ ಬಂದು ಇಲ್ಲಿ ನಾಷ್ಟ ಮಾಡ್ಕೊಂಡ್ಕೆಂದ ಇನ್ನು ಮುಂದೆ ಪ್ರಯಾಣ ಬೆಳೆಸ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಂ ನಮ ಶಿವಾಯ.
ನಾವು ಅಡಿಗೆ ನಾವು ಅಡ್ಗೆ ಮಾಡಾಕತ್ತೇವೆ ರೀ. ಚಲೋ ಬಂದೇವಿ, ಚಲೋ ಮುಟ್ಟೇವಿ. ಚಂದಾಗಿ ಮಾಡ್ಕೊಂಡು ಉಂಡು ತಿಂದು ಹೋಗಾತಾಗ ಬರ್ತೀವಿ.
ಹ್ಮ್ ಅಡಿಗೆ ಏನ್ ಮಾಡಕತ್ತೀರಿ ಬೆಳಗಿನ ಅಡಿಗೆ ಈಗ?
ಬೆಳಗಿನ ಅಡ್ಗೆ ಪಲಾವ್.
ಹಾ, ಮತ್ತೆ ಮುಂದಿನ ಊಟ?
ಮುಂದಿನ ಊಟ
ನಾವು ನೂರ ನಲವತ್ತು ಜನ ಆಲ್ರೆಡಿ ಕುಂಭಮೇಳಕ್ಕೆ ಅಂತೇಳಿ ಬರ್ ಬಂದಿದ್ದೀವಿ ಗೋವಾದಿಂದ, ಗೋವಾದ ಬಿಚ್ಚೋಲೆಯಿಂದ ಬಂದು ಇವಾಗ ಹನ್ನೊಂದು ಗಂಟೆ ಹಾಗೆ ಟಿಫನ್ಗೆ ರೆಡಿ ಮಾಡ್ತಾ ಇದ್ದೀವಿ. ಮುಂದೆ ನಾವು ಟಿಫನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನೆಕ್ಸ್ಟ್ ನೈಟ್ ಕೂಡ ಹಾಲ್ಟ್ ಆಗರಿದ್ದೀವಿ. ಒಂದು ನೂರ ನಲವತ್ತು ಜನ ಈ ಕುಂಭಮೇಳವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರ ರೀತಿಯಿಂದ ಒಬ್ಬೊಬ್ಬರು ಒಂದೊಂದು ಒಂದು ಎಲ್ಲರೂ ಒಂದೇ ರೀತಿ ಒಂದೇ ಕುಟುಂಬದ ಹಾಗೆ ಪ್ರಿಪೇರ್ ಮಾಡಿಕೊಂಡು ಇವಾಗ ಟಿಫನ್ ಮಾಡಿಕೊಂಡು ಮಧ್ಯಾಹ್ನದ ಊಟವನ್ನು ಕೂಡ ರೆಡಿ ಮಾಡಿಕೊಂಡು ಯಶಸ್ವಿಯಾಗಿ ಈ ಕುಂಭಮೇಳವನ್ನು ಎಲ್ಲರೂ ಸೇರ್ಕೊಂಡು ಹರ ಹರ ಮಹಾದೇವ್.
ಹರ್ ಹರ್ ಮಹಾದೇವ್. ನಿನ್ನೆಯಿಂದ ಬಂದ್ರಿ ನೀವು, ನಿಮ್ಮ ರಾ- ರಾತ್ರಿ ಎಲ್ಲಾರು ತೊಂದರೆ ಆಯ್ತಾ?
ಇಲ್ಲ, ನಮ್ಗೆ ಒಳ್ಳೆ ರೀತಿಯಿಂದ ಸ್ವಾಗತವನ್ನು ಮಾಡಿಕೊಂಡ್ರು. ನಾವು ಬೇರೆ ಕರ್ನಾಟಕದಿಂದ ಬಂದಿದ್ವಿ. ಕರ್ನಾಟಕದಿಂದ ಬಂದು ನಾವು ಬೇರೆ ಕಡೆ ಇದ್ದಾಗ ಇವ್ರು ಕಾಲ್ ಮಾಡಿದ್ವಿ. ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಕಾರ್ ತೊಗೊಂಡು ಬಂದು ಕರ್ಕೊಂಡು ಹೋಗಿ ನೈಟ್ ಕೂಡ ಊಟವನ್ನು ಚೆನ್ನಾಗಿ ಒಳ್ಳೆಯ ಊಟವನ್ನು ಕೊಟ್ಟು ಒಳ್ಳೆ ರೀತಿಯಿಂದ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ ಆಗಿರ್ಬೋದು, ಬಟ್ ಹೇಳಿದ ಟೈಮ್ಗೆ ರೀಚ್ ಆಗದೆ ಇರ್ಬೋದು. ಹನ್ನೊಂದು ಗಂಟೆ ಹಂಗೆ ಕರೆಕ್ಟಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆ ರೀತಿಯಿಂದ ಬಂದು ಯಶಸ್ವಿಗೊಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್ ಮಾತಾ.